ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ನಾನು ಇವತ್ತು ಸೇಮ್ ದೇವಸ್ಥಾನದಲ್ಲಿ ಸಿಗುವ ರಸಂ ಸಾಂಬಾರು ಯಾವ ರೀತಿ ಮಾಡೋದಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ 1 ಸ್ಪೂನ್ ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ. ಅದಕ್ಕೆ ಅರ್ಧ ಟೇಬಲ್ ಸ್ಪೂನು ಜೀರಿಗೆನೂ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸು, ಕಾಲು ಟೀ ಸ್ಪೂನ್ ಕಾಳು ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪವೇ ಮೆಂತ್ಯನ ಕೂಡ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ರೋಸ್ಟ್ ಮಾಡೋಣ. ಚೆನ್ನಾಗಿ ಸ್ಮೆಲ್ ಬರುವ ತನಕ ರೋಸ್ಟ್ ಮಾಡೋಣ. ಚೆನ್ನಾಗಿ ರೋಸ್ಟ್ ಆಗಬೇಕು, ಕಪ್ಪಾಗಲಿಕ್ಕೆ ಬಿಡಬಾರ್ದು, ಹಾಗೂ ಅಷ್ಟು ಮೀಡಿಯಮ್ಮಲ್ಲಿ ರೋಸ್ಟ್ ಆಗಬೇಕು. ಈಗ ರೋಸ್ಟ್ ಚೆನ್ನಾಗಿ ಆಗಿದೆ ಇದು. ಇದನ್ನು ತೆಗೆದು ಬಿಡೋಣ, ಒಂದು ಪ್ಲೇಟಿಗೆ ಸೇರಿಸ್ತಾ ಇದ್ದೀನಿ. ಈಗ ಪುನಃ ಅದೇ ಪ್ಯಾನಿಗೆ 1 ಟೇಬಲ್ ಸ್ಪೂನು ಕಡಲೆ ಬೀಜನ ಕೂಡ ಹಾಕಿ ಹುರಿತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಕೂಡ ಅದೇ ಪ್ಲೇಟಿಗೆ ಸೇರಿಸ್ತಾ ಇದ್ದೀನಿ. ಈಗ ಇನ್ನು ಅದೇ ಪ್ಯಾನಲ್ಲಿ ಪುನಃ ರೆಡ್ ಚಿಲ್ಲಿನ ಬ್ಯಾಡಗಿ ಮೆಣಸಿನ್ಕಾಯಿನ ಅದನ್ನು ಕೂಡ ಹಾಕ್ಕೊಂಡು ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ಮೆಣಸನ್ನು. ಇದು ಕೂಡ ಆಗಿದೆ, ಇದನ್ನು ಕೂಡ ತೆಗೆದು ಬಿಡ್ತೀನಿ. ಈಗ ಇಲ್ಲಿ ಆಗಿದೆ. ಈಗ ಇದೇ ಪ್ಯಾನಿಗೆ ಸ್ವಲ್ಪ ಕರಿ ಲೀವ್ಸ್ ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಅದೇ ಪ್ಲೇಟಿಗೆ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ರಸಂ ಮಸಾಲ ರೆಡಿಯಾಗಿದೆ. ಈಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಂಡು ಬಿಡೋಣ. ನೀರು ಹಾಕದೆ ಫಸ್ಟು ಪುಡಿ ಮಾಡ್ಕೋಬೇಕು ಇದನ್ನು. ಈಗ ರಸಂ ಮಸಾಲ ಪುಡಿ ಮಾಡಿದ್ದೀನಿ. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ ಕೊಕೊನಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗ್ರೈಂಡ್ ಮಾಡಿ ತರೋಣ. ಈಗ ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡೋಣ. ಇಲ್ಲಿ ಗ್ರೈಂಡ್ ಆಗಿದೆ, ಈಗ ರೆಡಿಯಾಗಿದೆ ರಸಂ ಮಸಾಲ ಈಗ ರೆಡಿಯಾಗಿದೆ. ಇದನ್ನೊಂದು ಸೈಡಲ್ಲಿ ಇಟ್ಟುಬಿಡೋಣ. ಈ ಕಡೆ ಗ್ಯಾಸ್ ಆನ್ ಮಾಡಿಕೊಂಡು ಈಗ ಒಂದು ಪಾತ್ರೆಯಲ್ಲಿ ಕಾಲು ಪಾತ್ರೆಯಷ್ಟು ನೀರನ್ನು ಇಟ್ಟಿದ್ದೀನಿ. ಈ ನೀರು ಚೆನ್ನಾಗಿ ಕುದೀಬೇಕು. ಕುದಿಯುವಷ್ಟರಲ್ಲಿ ಈ ಕಡೆ ಒಂದು ಪಾತ್ರೆಯಲ್ಲಿ ಹುಣಸೆ ಹುಳಿನ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ.
ಈಗ ನೀರು ಕುದೀತಾ ಇದೆ. ಇದಕ್ಕೆ ರೆಡಿ ಮಾಡಿಟ್ಟಿದ್ದ ರಸಂ ಮಸಾಲಾನ ಇದಕ್ಕೆ ಹಾಕೋಣ. ಚೆನ್ನಾಗಿ ಕಲಕಿಸಬೇಕು, ಯಾಕೆಂದರೆ ಅದು ಗಟ್ಟಿ ಗಟ್ಟಿ ಇರುತ್ತೆ ಅಲ್ಲ, ಅದರಲ್ಲಿ ಅದು ನಿಲ್ಲಬಾರ್ದು. ಚೆನ್ನಾಗಿ ಇದು ಸ್ಪೂನ್ ಹಾಕ್ತಾನೇ ಇರಬೇಕು. ಚೆನ್ನಾಗಿ ಅದು ಎಲ್ಲ ಬಿಡಿಸಿ ಬಿಡಿಸಿ ಹೋಗಬೇಕು, ಆ ಥರ ಕಲಕಿಸಬೇಕು ಇದನ್ನು. ಈಗ ಹುಣಸೆ ರಸನ ಕೂಡ ಹಾಕ್ತಾಯಿದ್ದೀನಿ. ಹುಣಸೆ ರಸನ ಹಾಕ್ಕೊಂಡು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಎಲ್ಲ ಕರೆಕ್ಟ್ ಇದೆ ಅಂತ ನೋಡಿಕೊಂಡು ಹಾಕಿ. ಉಪ್ಪು ಹದ ಮಾಡ್ಕೊಳ್ಳಿ ರಸಮ್ಗೆ ಹಾಕಿ. ಈಗ ಈ ಕಡೆ ಚೆನ್ನಾಗಿ ಕುದೀಲಿಕ್ಕೆ ಬಿಡಿ. ಅಷ್ಟರಲ್ಲಿ ಒಂದು ತುಂಡು ಬೆಲ್ಲನೂ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಬೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀಬೇಕು ಇದು. ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ. ಕುದೀಲಿಕ್ಕೆ ಈ ಕಡೆ ಕುದೀತಾ ಇರುತ್ತೆ. ಈ ಕಡೆ ಒಂದು ಪ್ಯಾನನ್ನು ಇಟ್ಟು ಒಗ್ಗರಣೆಗೆ ರೆಡಿ ಮಾಡೋಣ. ಈ ಕಡೆ ಒಂದು ಪ್ಯಾನನ್ನು ಇಟ್ಟು ಕೊಕೊನಟ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಕೊಕೊನಟ್ ಆಯಿಲು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾದರೆ ಬೇಡ. ಸೊ 2 ಮೆಣಸನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಮೆಣಸಿನ್ಕಾಯಿ ಮತ್ತು ಕರಿ ಲೀವ್ಸನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆ ಕೂಡ ಈ ಕಡೆ ರೆಡಿ ಆಯಿತು, ರಸಂ ಕೂಡ ಈ ಕಡೆ ರೆಡಿಯಾಗಿದೆ. ಈಗ ಈ ಒಗ್ಗರಣೆಯನ್ನು ಅದಕ್ಕೆ ಸೇರಿಸಿಬಿಡೋಣ. ಒಗ್ಗರಣೆ ಎಲ್ಲ ಸೇರಿಸಿಬಿಟ್ಟು ಮತ್ತೆ ಮುಚ್ಚಳನ ಮುಚ್ಚಿ ಇಡೋಣ. ಅಂದರೆ ಯಾಕಂದರೆ ಅದರ ಸ್ಮೆಲ್ ಒಳಗಡೆನೇ ಇರುತ್ತೆ, ಹೊರಗಡೆ ಹೋಗಲ್ಲ. ಅದಕ್ಕೋಸ್ಕರ ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಇಟ್ಬಿಡೋಣ. ಈಗ 5 ನಿಮಿಷ ಆಯಿತು, ತೆಗೆದು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ ರಸಂ. ಸೇಮ್ ದೇವಸ್ಥಾನದಲ್ಲಿ ಸಿಗುವ ಹಾಗೆ ಇದೆ. ಊಟ ಮಾಡೋ ಹಾಗೆ ಊಟ ಮಾಡಿದ ಹಾಗೆ ಆಯಿತು. ಯಾಕಂದರೆ ನಾನು ತುಂಬ ಸಲ ದೇವಸ್ಥಾನದಲ್ಲಿ ಊಟ ಮಾಡಿದ್ದೀನಿ, ಆ ಥರನೇ ರುಚಿ ಸಿಗ್ತಾಯಿತ್ತು ನನಗೆ. ನೀವು ಮನೆಯಲ್ಲಿ ನೋಡಿ ಟ್ರೈ ಮಾಡಿ, ಖಂಡಿತ ನಿಮಗೆ ಅದೇ ಟೇಸ್ಟ್ ಕೊಡುತ್ತೆ ಇದು ಈ ರಸಂ. ಸೇಮ್ ಟು ಸೇಮ್ ದೇವಸ್ಥಾನ ಶೈಲಿಯಲ್ಲೇ ನಿಮಗೆ ಇದು ರಸಂ ಬರುತ್ತೆ. ನೀವು ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ಮತ್ತೆ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟರ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. Bye bye all, thank you so much.